ಹಾಯ್, ನಮಸ್ತೆ, welcome to AR Bridal Studio. ನಮ್ಮ ಸ್ಟುಡಿಯೋನಲ್ಲಿ ಇವತ್ತು ನಾವು ಪ್ರೆಸೆಂಟ್ ಮಾಡ್ತಾ ಇದ್ದೀವಿ 1299, 1299ಗೆ ಆರಿ ವರ್ಕ್ ಬ್ಲೌಸ್. ಸೊ ಇದರಲ್ಲಿ ನೀವು ನೋಡ್ಬೋದು, ಇದರಲ್ಲಿ ಇದು ಫುಲ್ ಆ್ಯಂಡ್ ಫುಲ್ ನಿಮಗೆ ಸ್ಲೀವ್ಸ್ ಬರುತ್ತೆ. ಸೊ ಇದರಲ್ಲಿ ಶುಗರ್ ಬೀಡ್, ಕಟ್ದಾನ ಬೀಡ್, ಕಟ್ ಬೀಡ್ ಅಂತೇಳಿ ಸ್ಟೋನ್ಸ್, ಥ್ರೆಡ್ ಎಲ್ಲ ಯೂಸ್ ಮಾಡಿ ಮಾಡಿದ್ದಾರೆ. ಇದರಲ್ಲಿ ನೀವು ಬ್ಯಾಕ್ ಸಹ ನೋಡ್ಬೋದು, ತುಂಬ ಗ್ರ್ಯಾಂಡ್ ಬಂದಿದೆ. ಬ್ಯಾಕ್ ಹೆವಿ ಗ್ರ್ಯಾಂಡ್ ಬಂದಿದೆ. ಸೊ ನಿಮ್ಗೆ ಅಲ್ಲಲ್ಲಿ ಇಲ್ಲಿ ಪುಟ್ಟಾಸ್ ಕೊಟ್ಟಿದ್ದಾರೆ. ಬಾಡಿ ಫುಲ್ಲು. ಫ್ರಂಟ್ ಅಷ್ಟೇ, ನಿಮಗೆ ಫ್ರಂಟ್ ಈ ಟೈಪ್ ಬಂದಿದೆ ನೋಡಿ ನಿಮಗೆ ಫ್ರಂಟ್. ಸೊ ಜಸ್ಟ್ 1299ಗೆ ಈ ಆರಿ ವರ್ಕ್ ಬ್ಲೌಸ್ ನಿಮಗೆ ಸಿಗುತ್ತೆ. ಸೊ ಇದರಲ್ಲಿ ಕಲರ್ಸ್ ಅವೈಲಬಲ್ ಇದೆ. ಕಲರ್ಸ್ ನೋಡೋದಾದರೆ ನಿಮಗೆ ಯೆಲ್ಲೋ. ನಿಮಗೆ ಯಾವ ಕಲರ್ ಇಂಟ್ರೆಸ್ಟ್ ಇದೆಯೋ ಜಸ್ಟ್ ಒಂದು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿ, ಆಯಿತಾ? ಕಲರ್ಸ್ ನೋಡ್ಕೊಳ್ಳಿ. 1299, cash on delivery ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್. ಸೊ ಇದರಲ್ಲಿ ಕಾಪರ್ ಬಂದಿದೆ ನೋಡಿ, ಕಾಪರ್ ಬೀಡ್ ಬಂದಿದೆ. ಒಬ್ಬೊಬ್ರು ಈಗ ಕಾಪರ್ ಸ್ಯಾರಿ ಎಲ್ಲ ಟ್ರೆಂಡಿಂಗ್ ಇರೋದ್ರಿಂದ ಕಾಪರಲ್ಲೂ ಸಹ ಕೊಟ್ಟಿದ್ದಾರೆ ನಿಮಗೆ. ಕಾಪರಲ್ಲಿ ಅಂದರೆ ಟೂ ಕಲರ್ ಅವೈಲಬಲ್ ಇದೆ, ನೋಡ್ಕೊಳ್ಳಿ. ಸ್ಲೀವ್ಸ್ ನಿಮಗೆ ಹಿಂಗೆ ಬರುತ್ತೆ. ಫ್ರಂಟ್ ಆ್ಯಂಡ್ ಬ್ಯಾಕ್ ಈ ಟೈಪ್ ಬರುತ್ತೆ ವಿತ್ ಪುಟ್ಟಾಸ್, ಟಸಲ್ಸು ನಿಮಗೆ ಬರುತ್ತೆ. Thank you.